ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರದ ಪತ್ರಕರ್ತ ಮಹೇಶ್ ಹೆಗಡೆ ಮೇಲೆ ನಡೆದಿದೆ ಎನ್ನಲಾದ ಬೆದರಿಕೆ ಹಾಗೂ ಅವ್ಯಾಚ್ಯ ಶಬ್ದಗಳ ನಿಂದನೆಯ ಆರೋಪಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಾಗರ ಪತ್ರಕರ್ತರ ಸಂಘ ಹಾಗೂ ಪ್ರೆಸ್ ಟ್ರಸ್ಟ್ ಆಫ್ ಸಾಗರದ ಕಾರ್ಯದರ್ಶಿ ಎಸ್ ವಿ ಹಿತಕರ್ ಜೈನ್ ಆಗ್ರಹಿಸಿದರು. ಅವರು ಸೋಮವಾರ ಸಾಗರದ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರಿನಲ್ಲಿ ಹಮ್ಮಿಕೊಂಡ ಪ್ರತಿಭಟನೆಯಲ್ಲಿ ಮಾತನಾಡಿದರು. ಭೂಮಾಫಿಯಾ ವಿರುದ್ಧ ಪತ್ರಿಕೆಯಲ್ಲಿ ವರದಿ ಮಾಡಿದ ಹಿನ್ನೆಲೆ ಸಾಗರದ ರವೀಂದ್ರ ಕಾಮತ್ ಹಾಗೂ ಪ್ರದೀಪ್ ಎಂಬುವವರು ಮಹೇಶ್ ಹೆಗಡೆ ಮೇಲೆ ಬೆದರಿಕೆ ಹಾಕಿರುವುದು ಖಂಡನೀಯ. ಈ ಬಗ್ಗೆ ಸಾಗರ ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವ ಸಂದರ್ಭದಲ್ಲಿ ಪತ್ರಕರ್ತರ ಮೇಲೆ ಪ್ರಕರಣ ದಾಖಲಿಸುವ ಪ್ರಯತ್ನ ನಡೆದಿದ್ದು ನೋಡಿದರೆ ಇಲ್ಲಿನ ಆಡಳಿತ ವ್ಯವಸ್ಥೆಯನ್ನು ತೋರಿಸುವಂತಾಗಿದೆ. ಈ ಬಗ್ಗೆ ಶಾಸಕರಾಗಲಿ ರಾಜಕೀಯ ಪಕ್ಷವಾಗಲಿ ಮೌನದಿಂದಿರುವುದು ನೋಡಿದರೆ ಇವರಿಗೂ ಪಾಲು ಇರಬಹುದೇ ಎಂದರು. ಉಪ ವಿಭಾಗಾಧಿಕಾರಿಗಳ ಮುಖಾಂತರ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಗಣಪತಿ ಶಿರಳಗಿ, ಹಿರಿಯ ಪತ್ರಕರ್ತ ಕೆಎನ್ ವೆಂಕಟಗಿರಿ, ಪ್ರಧಾನ ಕಾರ್ಯದರ್ಶಿ ಎನ್ ರಮೇಶ್, ಖಜಾಂಚಿ ಶೈಲೇಂದ್ರ, ಪತ್ರಕರ್ತರುಗಳಾದ ಪ್ರಶಾಂತ್ ಬಾಬು, ರಾಘವನ್, ಧರ್ಮರಾಜ್, ರಫೀಕ್ ಬ್ಯಾರಿ, ಅಂತೋಣಿ ನಜರತ್, ರವಿ, ವಿಜಯೇಂದ್ರ ಶಾನಬಾಗ್, ಪಂಚಮಿ, ದಲಿತ ಸಂಘರ್ಷ ಸಮಿತಿಯ ದೂಗೂರು ಪರಮೇಶ್ವರ ಮುಂತಾದವರಿದ್ದರು.
ಹೊಡಿತಕ್ಕಂಥ ದಂಧೆ, ಅಕ್ರಮ ಮಾಡ್ತಕ್ಕಂಥವ್ರು, ಪಾರ್ಕ್ ಜಾಗವನ್ನ ಸೈಟ್ ಮಾಡಿ ಮಾರ್ತಕ್ಕಂಥವ್ರು, ಇವ್ರು ನ್ಯಾಯವಾಗಿ ಕಮಿಷನ್ ಏಜೆಂಟ್ ಮಾಡಿದ್ರೆ, ಕಮಿಷನ್ ತಗೊಂಡ್ರೆ ನಮ್ದು ಯಾರ್ದು ಆಕ್ಷೇಪ ಇಲ್ಲ. ಇವರು ಸರ್ಕಾರಿ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿಗೆ ವ್ಯಾಪಾರ ಮಾಡಿ ಐಷಾರಾಮಿ ವಾಹನ ಇಟ್ಕೊಂಡು ತಿರುಗ್ತಾರೆ. ರಸ್ತೆ ಮೇಲೆ ಹೋಗಕ್ ಹೆದರಿಕೆ ಆಗುತ್ತೆ. ಅವ್ರು ಬರ್ತಕ್ಕಂತ ಆ ಸ್ಪೀಡ್ ನೋಡಿದ್ರೆ, ಅವ್ರ ಸ್ಪೀಡ್ ಇದೆಯಲ್ಲ, ಇದು ಅಕ್ರಮದ ದುಡ್ಡಿನ ಸ್ಪೀಡ್ ಇದು. ನಮ್ಗೊಂದು ಅನುಮಾನನೂ ಇದೆ, ಈ ಕ್ಷೇತ್ರದ ಶಾಸಕರದು ಕೈವಾಡ ಇದೆ ಅಂತೇಳಿ. ಶಾಸಕರದ ಕೈವಾಡ ಇಲ್ಲದೆ ಇದ್ರೆ, ಶಾಸಕರು ನೇರವಾಗಿದ್ರೆ ಇವತ್ತು ಈ ರೀತಿಯ ಧೈರ್ಯವನ್ನ ರಿಯಲ್ ಎಸ್ಟೇಟ್ ದಂಧೆಕೋರರು ಮಾಡ್ತಾ ಇರ್ಲಿಲ್ಲ. ನಮ್ಮ ಪೊಲೀಸ್ ಇಲಾಖೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಇಲ್ಲಿ ಟ್ರಾಫಿಕ್ ವ್ಯವಸ್ಥೆ ಸರಿ ಮಾಡೋದಕ್ಕೆ ಇವ್ರಿಲ್ಲ, ಕಾನೂನು ಸುವ್ಯವಸ್ಥೆ ರಕ್ಷಣೆ ಮಾಡೋದಕ್ಕಿಲ್ಲ. ಇವರು ಕೌಂಟರ್ ಕೇಸ್ ತಗೊಳ್ತಾರಂತೆ. ಆ ಬೈದವನು ಬಾಯಿಗೆ ಬಂದಂಗ್ ಬೈದಿದ್ದಾನೆ. ಸಿ ಸಿ ಕ್ಯಾಮ್ರಾದಲ್ಲಿ ದಾಖಲೆ ಇದೆ. ಆ ದಾಖಲೆಯನ್ನು ಸಂಗ್ರಹ ಮಾಡಿ ಇದು ಹೌದೋ ಸುಳ್ಳೋ, ಇವರೇನಾದ್ರು ತಿರುಗಿ ಬೈದಿದಾರ ಅಂತೇಳಿ ವಿವೇಚನೆ ರಹಿತವಾಗಿ ಇವರು ಅಧಿಕಾರದ ವ್ಯಾಪ್ತಿಯಲ್ಲಿ ಅದನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಇವರಿಗೆ. ಮೂರು ತಾಸು, ಎರಡೂವರೆಯಿಂದ ಮೂರು ತಾಸು ಪತ್ರಕರ್ತರನ್ನ ಪೊಲೀಸ್ ಠಾಣೆಯಲ್ಲಿ ಇವರು ಇಟ್ಕೊಂಡಿದ್ದಾರೆ, ಅಕ್ರಮವಾಗಿ ಕೂರಿಸ್ಕೊಂಡಿದ್ದಾರೆ ಅಂತಂದ್ರೆ ಪೊಲೀಸ್ ವ್ಯವಸ್ಥೆನೂ ಕೂಡ ಹದಗೆಟ್ಟು ಹೋಗಿದೆ. ಇವರು ಕೂಡ ಪ್ರಭಾವಕ್ಕೊಳಗಾಗಿದ್ದಾರೆ. ನನಗೆ ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಆ ರಿಯಲ್ ಎಸ್ಟೇಟ್ ದಂಧೆಕೋರ ಈ ಪ್ರಕರಣ ಆದ ದಿವಸ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದಾನಂತೆ. ಯಾರಿಗ್ ಖರ್ಚು ಮಾಡ್ದ, ಎಲ್ಲಿ ಖರ್ಚು ಮಾಡ್ದ, ಯಾತಕ್ಕಾಗಿ ಖರ್ಚು ಮಾಡ್ದ, ಯಾರಿಗ್ ಕೊಟ್ಟ ಇವನು? ಇಲ್ಲಿ ಬರೀ ಇನ್ಫ್ಲುಯೆನ್ಸ್ ಅಲ್ಲ, ಹಣಕಾಸಿನ ವ್ಯವಹಾರವೂ ಕೂಡ ಆಗಿದೆ ಅಂತಂದ್ರೆ ಇದು ಹಡಬೆ ದುಡ್ಡು, ಅಕ್ರಮ ದುಡ್ಡು, ಅಕ್ರಮ ದಂಧೆ ಮಾಡಿದ ದುಡ್ಡು. ಅದು ಇವತ್ತು ಈ ರೀತಿಯ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಕ್ಕಾಗ್ಲಿ, ಬೈಯೋದಕ್ಕಾಗ್ಲಿ, ಅವಾಚ್ಯ ಶಬ್ದಗಳಿಂದ ನಿಂದಿಸ ಅಂತ ಹಂತಕ್ಕೆ ಹೋಗಿದೆ ಅಂತಂದ್ರೆ ಇವತ್ತು ಎಷ್ಟರ ಮಟ್ಟಿಗೆ ಇವರು ಬೆಳೆದಿದ್ದಾರೆ, ಎಷ್ಟು ಅಕ್ರಮವನ್ನು ಮಾಡ್ತಾರೆ. ಇದೇ ಮಂಕೋಡ್ ಸರ್ವೆ ನಂಬರ್ ನಲ್ಲಿ ಮಂಕೋಡ್ ಸರ್ವೆ ನಂಬರ್ ನಲ್ಲಿ ಬಹಳ ಜನ ಹೋಗಿ ನೋಡ್ಕೊಂಡ್ ಬರ್ಬೇಕು, ಬಹಳ ಜನ ನೋಡ್ಲಿಲ್ಲ ಅನ್ಸುತ್ತೆ. ಎಷ್ಟು ವರ್ಷದ್ದು ಸ್ವಾಮಿ ಹಳೆಯ ಮರ ಇದಾವೆ, ಅಕೇಶಿಯ ಮರಗಳು. ಆ ಅಕೇಶಿಯ ಮರಗಳ ಮೇಲೆ ನಂಬರ್ ಬರೆದಿದ್ದಾರೆ, ಇದು ಇಲಾಖೆ ಸ್ವತ್ತು ಅಂತೇಳಿ. ಅಂತ ಒಂದು ಭೂಮಿನ ಹದಿನಾರು ಎಕರೆ, ಇಪ್ಪತ್ತು ಎಕರೆ ಆ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಕಂಪ್ಯೂಟರ್ ಅಲ್ಲಿ ಫೀಡ್ ಆಗ್ಬಿಟ್ಟಿದೆ. ಕಂದಾಯ ಇಲಾಖೆಯಲ್ಲಿ ನಡೀತಕ್ಕಂತ ಭ್ರಷ್ಟಾಚಾರ ಇದು. ಕಡೆ ಹಂತದಲ್ಲಿ ಒಬ್ಬ ಕ್ಲರ್ಕ್ ಆ ಎಲ್ಲವನ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದ. ಆ ಕಡತವನ್ನು ಸಹಿತ ಇಸ್ಕೊಂಡು ಹೋಗಿರ್ತಾರೆ ಬೇರೆಯವರು. ವಾಪಸ್ ಆ ಕಡತ ಕಚೇರಿ ಬಂದಾಗ ಟ್ಯಾಲಿ ಮಾಡಿದ್ರೆ ಇದರಲ್ಲಿ ಅಕ್ರಮ, ಅವತ್ತಿದ್ದ ದಾಖಲೆಗಳಲ್ಲ, ಎಲ್ಲ ದಾಖಲೆಗಳೇ ಬದಲಾಗ್ಬಿಟ್ಟಿದೆ. ಈ ದಾಖಲೆಗಳನ್ನ, ಅಕ್ರಮ ದಾಖಲೆಗಳನ್ನ ಸೇರಿಸ್ಬಿಟ್ಟಿದ್ದಾರೆ. ಸರ್ಕಾರಿ ಭೂಮಿನ ಈ ರಿಯಲ್ ಎಸ್ಟೇಟ್ ದಂಧೆಕೋರರು ಅಷ್ಟೊಂದು ನೇರವಾಗಿ ಈ ಸಾಗರ ತಾಲೂಕಿನಲ್ಲಿ ಬುದ್ಧಿವಂತರ ಜನ ಇರ್ತಕ್ಕಂತ ಈ ಕ್ಷೇತ್ರದಲ್ಲಿ ಆ ಒಂದು ಶಕ್ತಿ, ಯುಕ್ತಿ, ಆ ಒಂದು ಭ್ರಷ್ಟಾಚಾರ, ಆ ಭೂಮಾಫಿಯಾ ಕೆಲಸ ಮಾಡಿದೆ ಅಂತಂದ್ರೆ ಆಡಳಿತ ಮಾಡೋರು ಎಲ್ಲಿ ಹೋಗಿದ್ದಾರೆ? ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಶಾಸಕರು ಯಾಕೆ ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ? ನೋಡ್ರಿ ಶಾಸಕರೇ, ಇವತ್ತು ಬಿ ಎಚ್ ರಸ್ತೆ ಸಾಗರ ಟೌನ್ ನಲ್ಲಿ ಅಗಲ ಆಗಿದೆ, ಇಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ನೀವು ಹೇಳಿದ್ರಿ ಜೋಗಕ್ಕೆ ಎಷ್ಟೋ ತೊಂಬತ್ತು ಕೋಟಿ ರೂಪಾಯಿ ತರಿಸ್ಬಿಟ್ಟಿದೀವಿ, ಜೋಗ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಇಲ್ಲಿ ಯಾವುದೇ ಪೆಟ್ಟಿ ಅಂಗಡಿಗಳು ಗೂಡಂಗಡಿಗಳು ಕಾಣಬಾರ್ದು, ಫುಡ್ ಕೋರ್ಟ್ ಮಾಡ್ತೀವಿ ಅಂತೇಳಿ. ಇವತ್ತು ಬೆಳಗ್ಗೆ ಕೆ ಇ ಬಿ ಆಫೀಸ್ ಎದುರಿಗೆ ಕಂಬ ಹೋಗಿತಾ ಇದಾರೆ ನೋಡ್ರಿ. ಎಲ್ಲಿ ಹೋಗಿದ್ದೀರಿ ನೀವು? ಬೆಂಗಳೂರು ಹೋಗಿರ್ಬೋದು. ಕಾಲ ಕಾಲಕ್ಕೆ ಎಲ್ಲ ಮಾಹಿತಿಗಳು ಕೂಡ ನಿಮ್ಮ ಹತ್ರ ಇರುತ್ತೆ. ಇಲ್ಲಿರ್ತಕ್ಕಂತ ನಿಮ್ಮ ಪಿ ಎಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಗರಸಭೆ ಇದೆ, ಎ ಸಿ ಕಚೇರಿ, ತಾಲೂಕ್ ಕಚೇರಿ ಇದೆ. ಈಗ ಕಂಬ ಹೋಗಿತಾ ಇದ್ದಾರೆ. ಬಹಳ ಜನ ಆರೋಪ ಮಾಡಿದ್ದಾರೆ, ಕೆ ಬಿ ಇಂಜಿನಿಯರ್ಗಳು ಈ ಜಾಗವನ್ನ ಖಾಸಗಿಯವರಿಗೆ ಪೆಟ್ಟಿ ಅಂಗಡಿ ಹಾಕೋದಕ್ಕೆ ಅಕ್ರಮವಾಗಿ ಕೊಡೋದಕ್ಕಾಗೇನೆ ಇದು ಐದಡಿ ಜಾಗ ಬಿಟ್ಟಿದ್ದಾರೆ ಅಂತೇಳಿ. ಆದ್ರೆ ನನಗಿರೋ ಮಾಹಿತಿ ಪ್ರಕಾರ ಹಿಂದಿನ ಎ ಸಿ ಅವರು ಮೀಟಿಂಗ್ ಮಾಡಿದ ಸಂದರ್ಭದಲ್ಲಿ ಏನು ವಿದ್ಯುತ್ ಲೈನ್ಗಳು, ಪೈಪ್ ಲೈನ್ಗಳು ಉಳಿದಂತ ಎಲ್ಲಾ ಕೇಬಲ್ಗಳು ಹೋಗೋದಕ್ಕೆ ಐದಡಿ ಬಿಡಬೇಕು ಅಂತೇಳಿ ಆ ಕೆ ಬಿ ಇಲಾಖೆಯವ್ರು ಮಾತ್ರ ಐದಡಿ ಬಿಟ್ರು, ಉಳಿದವ್ರು ಯಾರು ಬಿಡ್ಲೇ ಇಲ್ಲ. ಎಂ ಪಿ ಅವ್ರು ಒಂದ್ ಮೀಟಿಂಗ್ ಮಾಡ್ತಾರೆ, ಅದೇನೋ ಹೆಂಗೋ ಅಡ್ಜಸ್ಟ್ ಮಾಡಿ ರಸ್ತೆ ಒಂದ್ ಚೆನ್ನಾಗಿ ಮಾಡಿ ಅಂತೇಳಿ. ಈಗ ಕೆ ಬಿ ಅವ್ರು ಬಿಟ್ಟಿರ್ತಕ್ಕಂತ ಜಾಗದಲ್ಲಿ ಪೆಟ್ಟಿ ಅಂಗಡಿಗಳಿಗೆ ಕರೆಂಟ್ ಕೊಡೋದಕ್ಕೂ ಕೂಡ ಎನ್ ಒ ಸಿ ಕೊಡೋದಕ್ಕೆ ಇಂಪ್ಲುಯೆನ್ಸ್ ಆಗ್ತಾ ಇದೆ. ಅವನ್ ನೋಟಿನ ಕಟ್ ಹಿಡ್ಕೊಂಡು ನಿಂತಿದ್ದಾನೆ, ನಾನೀಗ ದುಡ್ಡು ಕೊಡ್ತೀನಿ ನಂಗೆ ಎನ್ ಒ ಸಿ ಕೊಡಿ ಅಂತೇಳಿ ಒಬ್ಬ. ಈ ರೀತಿಯ ಅಕ್ರಮಗಳು ನಡೀತಾ ಇದಾವಲ್ಲ, ಅದನ್ನ ತಡೆಯೋದಕ್ಕೆ ಶಾಸಕರು ಮುಂದಾಗ್ಬೇಕೇ ಹೊರತು ಈ ಭೂಮಿ ಭೂಮಾಫಿಯಕ್ಕೆ ಇವರು ನೆರಳಾಗಿ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನ ಯಾವ ಕಾರಣಕ್ಕೂ ಶಾಸಕರು ಮಾಡ್ಬೋದು ಮಾಡಬಾರ್ದು. ಇರ್ಬೋದು, ಚುನಾವಣೆ ಅಂತಕ್ಕಂಥದ್ದು ಐದು ವರ್ಷಕ್ಕೊಂದ್ಸರಿ ಬರುತ್ತೆ, ಆದ್ರೆ ಐದು ವರ್ಷದ ತನಕ ನಾವು ಏನು ಮಾಡಿದ್ರು ನಡೆಯುತ್ತೆ ಅಂತಕ್ಕಂಥದ್ದು ಬೇಡ. ನಾವೇನ್ ಸುಮ್ಮನೆ ಇರಲ್ಲ. ನೀವು ಮಾಡಿದ ಒಳ್ಳೆ ಕೆಲಸವನ್ನ ತೊಂಬತ್ ಪರ್ಸೆಂಟ್ ಪ್ರಚಾರ ಮಾಡಿದ್ರೆ, ನೀವು ಮಾಡಿದ ಏನಾದ್ರೂ ಅಕ್ರಮಗಳು ಕಂಡ್ರೆ, ಭೂಮಾಫಿಯದ ಜೊತೆ ಕೈ ಜೋಡಿಸೋದ್ ಕಂಡ್ರೆ, ನಾವು ಅದನ್ನೇನ್ ಸುಮ್ಮನೆ ಬಿಡೋದಿಲ್ಲ. ನಾವು ಅದ್ರ ವಿರುದ್ಧ ಸುದ್ದಿ ಮಾಡೇ ಮಾಡ್ತೀವಿ. ಸುದ್ದಿ ಒಂದೇ ಅಲ್ಲ, ಒಂದು ತಿಳ್ಕೊಳ್ಳಿ, ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಈ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲದೆ ಹೋದ್ರೆ ನೀವು ಅಕ್ರಮಗಳನ್ನು ಮಾಡಬಹುದು. ಬಹಳ ಜನ ಯೋಚನೆ ಮಾಡ್ತಾರೆ, ಪ್ರತಿ ತಿಂಗಳಿಗೆ ಲೋಕಾಯುಕ್ತರು ಇಲ್ಲಿ ಬಂದು ಮನವಿ ಸ್ವೀಕರಿಸ್ತಾರಲ್ಲ, ಅಲ್ಲಿ ಕೊಟ್ಟು ಬಿಟ್ರೆ ಏನೂ ಪ್ರಯೋಜನ ಇಲ್ಲ, ಇಷ್ಟೇ ಸಹ್ಯ ಅಂತ ಹೇಳಿ. ಅದಕ್ಕಿಂತಲೂ ಒಂದ್ ದೊಡ್ಡ ವ್ಯವಸ್ಥೆ ಇದೆ. ಏನು ಅಂತಂದ್ರೆ ಶಿವಮೊಗ್ಗದಲ್ಲೇ ಇದೆ ಲೋಕಾಯುಕ್ತ ಕೋರ್ಟ್ ಅಂತಕ್ಕಂಥದ್ದು ಒಂದಿದೆ. ಬಹಳ ಜನ ಅದನ್ನ ಉಪಯೋಗಿಸ್ಕೊಳಕ್ ಯಾಕೋ ಹೋಗ್ತಾ ಇಲ್ಲ. ಆ ಕೋರ್ಟ್ ಹೆಂಗಿದೆ ಅಂತಂದ್ರೆ, ನೀವು ಇದೇ ಭೂಮಾಫಿಯನ ಬರೀ ಪತ್ರಿಕೆಯಲ್ಲಿ ಬರೆಯೋದಲ್ಲ, ಈ ಭೂಮಾಫಿಯದ ಎಲ್ಲಾ ದಾಖಲೆಗಳನ್ನು ಸಂಗ್ರಹಿಸಿ ನೇರವಾಗಿ ಆ ಕೋರ್ಟಿಗೆ ಏನಾದ್ರು ಕೇಸ್ ಅಡ್ಮಿಟ್ ಆದ್ರೆ, ಯಾರ್ಯಾರು ಈ ಭೂಮಾಫಿಯಾದಲ್ಲಿ ಆ ಪ್ರಕರಣದಲ್ಲಿ ಇದ್ದಾರೆ, ಆ ಡಾಕ್ಯುಮೆಂಟ್ ನಲ್ಲಿ ಸಿಗ್ತಾರೆ, ಅವರೆಲ್ಲರನ್ನು ಇದೇ ಪೊಲೀಸ್ನರು, ಮತ್ತೆ ಅದಕ್ಕೇನ್ ಬೇರೆ ಪೊಲೀಸ್ನರು ಬರಲ್ಲ, ಇವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿಟ್ಟೇ ತನಿಖೆ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ. ಬಹುಶಃ ಆ ವ್ಯವಸ್ಥೆಗೆ ಇದುವರೆಗೂ ಯಾರು ಅದು ಕೈ ಹಾಕ್ಲಿಲ್ಲ ಕಾಣುತ್ತೆ.
ನಾವು ಸುದ್ದಿ ಮಾಡೋರು ಬಹಳ ನಾಜೂಕಿನ ಪರಿಸ್ಥಿತಿಯಲ್ಲಿ ಇರ್ತಾರೆ. ಯಾಕೆಂದ್ರೆ ನಮ್ಮ ಉದ್ದೇಶ ಇರೋದು ಒಟ್ಟಾರೆ ಸಮಾಜದ ಹಿತ, ಸಮುದಾಯದ ಹಿತ. ಆ ತರದ ಸುದ್ದಿಯನ್ನು ಮಾಡಿ ನಮಗೆ ವೈಯಕ್ತಿಕವಾಗಿ ಅಪಾಯ ಆದ್ರೆ ನಮ್ಮ ಪರವಾಗಿ ನಿಲ್ಬೇಕಾದ್ ಯಾರು? ಸಮಾಜ. ಸಮಾಜ ಅಂದ್ರೆ ನಮಗೆ ರಕ್ಷಣೆ ಕೊಡುತ್ತಿರುವ ಪೊಲೀಸ್ ಇಲಾಖೆ ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು. ಈ ಗೆಳೆಯ ಮಹೇಶ್ ಹೆಗಡೆ ಪ್ರಕರಣದಲ್ಲಿ ಹಿತಕರ್ ಅವರು ಹೇಳಿದಾಗೆ ಇಡೀ ಪೊಲೀಸ್ ಇಲಾಖೆ ದುಡ್ಡಿರುವ ರಿಯಲ್ ಎಸ್ಟೇಟ್ ದಂಧೆಕೋರರ ಜೊತೆ ಶಾಮೀಲಾಗಿದೆ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ.
ಪ್ರತಿ ದೂರನ್ನು ದಾಖಲಿಸಿ ತಪ್ಪು ಮಾಡಿದವರಲ್ಲ, ತಪ್ಪನ್ನು ಮಾಡಿಸ್ಕೊಂಡವ್ರನ್ನ ಒಳಗಡೆ ಕಳ್ಸಕ್ ನೋಡುವಂತ ಪರಿಸ್ಥಿತಿ ನಮ್ಮ ಸಾಗರದಲ್ಲಿದೆ ಅಂದ್ರೆ ನಿಜವಾಗ್ಲೂ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅನ್ನೋದು ನಮ್ಮ ಅನುಭವಕ್ಕೆ ಬರುತ್ತೆ. ಇನ್ನೊಂದು ಕೊನೆಯದಾಗಿ ಇನ್ನೊಂದು ಮಾತನ್ನು ಏನ್ ಹೇಳ್ಬೇಕು ಅಂದ್ರೆ, ಯಾರಿಗಾಗಿ ನಾವು ಮಾಡ್ತೇವೆ? ನಾನು ಈಗಾಗಲೇ ಹೇಳ್ದಾಗೆ ಸಮಾಜಕ್ಕಾಗಿ ಮಾಡ್ತೇವೆ. ನಿಲ್ಬೇಕು, ಸಮಾಜದ ಜೊತೆಗೆ ನಿಲ್ಬೇಕು. ಯಾವ ರಾಜಕೀಯ ಪಕ್ಷಗಳು ಇಲ್ಲಿವರೆಗೂ ಮಹೇಶ್ ಹೆಗಡೆಯ ಮೇಲಿನ ಈ ಪ್ರಕರಣವನ್ನ ಖಂಡಿಸಿಲ್ಲ. ಪೊಲೀಸರ ಪೊಲೀಸರ ಶಾಮೀಲು ಆಗಿದ್ದನ್ನ, ನಿಷ್ಕ್ರಿಯತೆಯನ್ನು ಖಂಡಿಸಿಲ್ಲ. ಶಾಸಕರು ಅವರು ಹೇಳ್ದಾಗೆ ಬಹಿರಂಗವಾಗಿ ಖಂಡಿಸಿ ಹೇಳಿಕೆ ಕೊಟ್ಟಿಲ್ಲ. ಆಪಾದಿತರ ಮೇಲೆ, ಆರೋಪಿಗಳ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿಲ್ಲ. ಹಾಗಾಗಿ ಈಗ ನಡೆದಿರೋ ಪ್ರಕರಣಕ್ಕಿಂತ ಹೆಚ್ಚು ನಾಗರಿಕ ಸಮಾಜದ ಈ ಮೌನ ನಮ್ಮೆಲ್ರಿಗೂ ಒಂದು ಆತಂಕ ತರಬೇಕು, ಭಯ ಹುಟ್ಟಿಸ್ಬೇಕು. ಮತ್ತೊಮ್ಮೆ ಅವ್ರ ಮೇಲೆ ನಡೆದ ಈ ಒಂದು ಹಲ್ಲೆಯನ್ನ ತೀವ್ರ ತೀವ್ರವಾಗಿ ಖಂಡಿಸ್ತಾ, ಈಗಾಗ್ಲೇ ಗೆಳೆಯರು ಹೇಳಿದಾಗೆ ಒಂಬತ್ತು ದಿವಸಗಳ ಸಮಯದಲ್ಲಿ ಏನು ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಲಿ, ಆಗದೆ ಇದ್ರೆ ಮತ್ತೆ ನಾವು ಕಾನೂನಿನ ಅಡಿನಲ್ಲಿ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿರುವ ಎಲ್ಲ ಮಾರ್ಗಗಳನ್ನು ಬಳಸಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ನಾವೆಲ್ಲರೂ ಗಟ್ಟಿಯಾಗಿ ಒಂದು ನಿರ್ಧಾರಕ್ಕೆ ಬರ್ತೇವೆ ಅನ್ನೋದನ್ನ ಹೇಳಿ ನನ್ನ ಮಾತನ್ನ.